ಸಿದ್ದರಾಮಯ್ಯ ಸಾಹೇಬ್ರು ಬಿಟ್ರೆ ನಮ್ಗೆ ಇನ್ಯಾರಿಲ್ಲ. ಹಣ ಹಣ ಕೊಡ್ತಾ ಇರೋದು ಎರಡು ಸಾವಿರ ರೂಪಾಯಿನ ಸಿದ್ದರಾಮಯ್ಯ ಸಾಹೇಬ್ರು. ಅದಾದ್ಮೇಲೆ ಕರೆಂಟ್ ಫ್ರೀ ಇದೆ, ಇನ್ನೇನು ಇನ್ಯಾರು ಕೊಡುವ? ಹಾಗೆ ಕೇಂದ್ರ ಸರ್ಕಾರದಿಂದ ಎಲ್ಲ ಸುಳ್ಳು ಭರವಸೆಗಳನ್ನು ಸುಳ್ಳನ್ನು ಹೇಳ್ಕೊಂಡು ಹೇಳ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಐದು ಗ್ಯಾರಂಟಿಗಳನ್ನು ಪೂರ್ಣ ಪ್ರಮಾಣವಾಗಿ ಸಿದ್ದರಾಮಯ್ಯ ಅವರು ಸರ್ಕಾರ ಪೂರ್ತಿ ಪ್ರಮಾಣವಾಗಿ ಈಡೇರಿಸಿದ್ದಾರೆ. ನಾವು ಚಾಮರಾಜನಗರದಲ್ಲಿ ಎರಡು ಲಕ್ಷ ಲೀಡ್ ಅಂತ ಹೇಳಿದ್ದಾರೆ. ಮೈಸೂರು ಎರಡು ಲಕ್ಷದಲ್ಲಿ ಬಂದೇ ಬರ್ತೀವಿ. ಮೈಸೂರಲ್ಲಿ ಒಂದು ಲಕ್ಷ ಮೇಲ್ಪಟ್ಟು ಬರ್ತೀವಿ, ಎರಡು ಗೆಲ್ತೀವಿ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಎಂ ಲಕ್ಷ್ಮಣ್ ಅವರ ಪರವಾಗಿ ಈಗಾಗಲೇ ಸಾಕಷ್ಟು ಕಾರ್ಯಕರ್ತರು, ಮುಖಂಡರುಗಳು ದೊಡ್ಡ ಮಟ್ಟದ ಪ್ರಚಾರವನ್ನ ಮಾಡ್ತಾ ಇರುವಂಥದ್ದು. ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬರುವಂತಹ ಡಿ ಸಾಲುಂಡಿಯ ಚಂದ್ರು ಅವರು ಸಹ ಸಾಕಷ್ಟು ಲಕ್ಷ್ಮಣ್ ಅವರ ಪರವಾಗಿ ಸಾಕಷ್ಟು ವಾರ್ಡ್ಗಳಲ್ಲಿ ಮತ್ತೆ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲೂ ಸಹ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈಗಾದ್ರೆ ಜನರ ನಾಡಿ ಮಿಡಿತೆಯಾಗಿದೆ. ಬನ್ನಿ ನನ್ನ ಜೊತೆ ಚಂದ್ರು ಅವರು ಇದ್ರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಸರ್, ಈಗಾಗಲೇ ಲಕ್ಷ್ಮಣ್ ಅವರ ಪರವಾಗಿ ನಿಮ್ಮ ಅಭ್ಯರ್ಥಿ ಪ್ರಚಾರವನ್ನು ಮಾಡ್ತಾ ಇದ್ದೀರಿ, ಜನರ ಪಲ್ಸ್ ಯಾವ ಥರ ಇದೆ ಸರ್?
ನಾನು ಈಗ ನಮ್ಮ ಮೊದಲನೇದಾಗಿ ಶ್ರೀರಾಂಪುರ ಪಂಚಾಯಿತಿಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಹದಿನೈದು ಇಪ್ಪತ್ತು ದಿನದ ಹಿಂದೆ ಟ್ವೆಂಟಿ ಡೇಸ್ ಬ್ಯಾಕಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಲಿಂಗಬುದ್ಧಿ ಗ್ರಾಮದಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ. ಪ್ರತಿಯೊಂದು ಮನೆಗೆ ಹೋಗಿ ನಾವು ಐದು ಗ್ಯಾರಂಟಿಗಳ ಬಗ್ಗೆ ಕೇಳಿದಾಗ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಅಂತ ಎಲ್ಲ ಎಲ್ಲ ಮಹಿಳೆಯರಿಗೂ ಕೇಳಿದಾಗ ಬರ್ತಾ ಇದೆ. ಕರೆಂಟ್ ಉಚಿತವಾಗಿದೆಯಾ, ಬಿಲ್ಲು ಫ್ರೀ ಬರ್ತಾ ಇದೆಯಾ, ಜೀರೋ ಬರ್ತಾ ಇದೆ, ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಐದು ಕೆ ಜಿ ಅಕ್ಕಿ ಹಣ ಬರ್ತಾ ಇದೆ, ಮತ್ತು ಕರೆಂಟ್ ಫ್ರೀ ಇದೆ, ಎಲ್ಲ ನಾಡಿ ಮಿಡಿತ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ನಾವು ಇವ್ರಿಗೆ ಬಿಟ್ಟರೆ ಇನ್ಯಾರಿಗೆ ಹಾಕೋದು? ಸಿದ್ದರಾಮಯ್ಯ ಸಾಹೇಬ್ರು ಬಿಟ್ಟರೆ ನಮಗೆ ಇನ್ಯಾರಿಲ್ಲ. ಹಣ ಹಣ ಕೊಡ್ತಾ ಇರೋದು ಎರಡು ಸಾವಿರ ರೂಪಾಯಿನ ಸಿದ್ದರಾಮಯ್ಯ ಸಾಹೇಬರು. ಅದಾದಮೇಲೆ ಕರೆಂಟ್ ಫ್ರೀ ಇದೆ, ಇನ್ನೇನು ಇನ್ಯಾರು ಕೊಡುವ? ಅನ್ನದ್ದು ಏನಿದೆ ಐದು ಕೆ ಜಿ ಹಣದ್ದು ನೂ ನೂರ ಎಪ್ಪತ್ತು ರೂಪಾಯಿ ಅದು ಬರ್ತಾ ಇದೆ. ಪ್ರತಿಯೊಬ್ಬ ವ್ಯಕ್ತಿ ಸೇರಿ ಐದು ಜನ ಇದ್ದರೆ ಐದು ಜನ ಐದು ಅಕೌಂಟ್ ಬರ್ತಾ ಇದೆ. ಒಬ್ಬರಿದ್ರೆ ಒಬ್ರಿಗೆ ಬರ್ತಾ ಇದೆ, ಇಬ್ಬರಿದ್ರೆ ಮುನ್ನೂರ ನಲ್ವತ್ತು ಬರ್ತಾ ಇದೆ. ಎಲ್ಲ ಎಲ್ಲ ಜನಗಳು ಕಾಂಗ್ರೆಸ್ ಬಿಟ್ಟರೆ ಇನ್ಯಾವುದಕ್ಕೂ ಹಾಕುವ ಅಂತ ಅವರೇ ನನಗೆ ಕ್ವಶನ್ ಮಾಡ್ತಾ ಇದ್ದಾರೆ.
ಸರ್, ಪ್ರಮುಖವಾಗಿ ಸರ್ ಎರಡು ಕ್ಷೇತ್ರ ಇದೆಯಲ್ಲ, ಎಲ್ಲ ಒಂದು ಕಡೆ ಸಾಕಷ್ಟು ಕಾಂಗ್ರೆಸ್ ಅನ್ನ ಗೆಲ್ಲಿಸುವಂತ ಎಮ್ ಎಲ್ ಎಗಳು ಇರುವಂಥವ್ರು, ನಿಮ್ಮವರೇ ಜಾಸ್ತಿ ಎಮ್ ಎಲ್ ಎಗಳಿದ್ದಾರೆ. ಮತ್ತೆ ನೀವು ಸಹ ಸಾಕಷ್ಟು ತಳಮಟ್ಟದಲ್ಲಿ ನಿಮ್ಮ ಪಂಚಾಯತಿ ಇರ್ಬೋದು, ವಾರ್ಡ್ ಕೇಳ್ತಾ ಇದ್ದೀರಿ ಓಟ್ನ. ಇನ್ನೊಂಥರ ಗ್ಯಾರಂಟಿ ವಿಚಾರದಲ್ಲಿ ಬಿಜೆಪಿ ಟೀಕೆಗಳು ಮಾಡ್ತಾರೆ, ಅದು ಇನ್ನೂ ಅಷ್ಟೊಂದು ಪ್ರಭಾವ ಬೀರಲ್ಲ, ಜನರಿಗೆ ಇನ್ನೂ ಸಹ ತಲುಪಿಲ್ಲ ಅಂತ ಮಾತನಾಡ್ತಾರೆ. ಅಂತ ಮಾತುಗಳು ನಿಮ್ಗೇನಾರೆ ಮನೆ ಮನೆ ಪ್ರಚಾರಕ್ಕೆ ಹೋದಾಗ ಜನರು ಮಾತನಾಡೋ ವಿಚಾರವಾಗಿ ಸರ್?
ಇಲ್ಲ, ನಾವು ಇವ್ರು ಹೇಳಿದ್ದು ಬಿ ಜೆ ಪಿ ಅವರೆಲ್ಲ ಹೇಳೋದೆಲ್ಲ ತುಂಬ ಸುಳ್ಳು. ಏನಂದರೆ ನಮ್ಮ ನರ ನರೇಂದ್ರ ಮೋದಿಯವರು ಏನು ಮಾಡಿದ್ದಾರೆ, ಹತ್ತು ವರ್ಷದಿಂದ ಸುಳ್ಳು ಹೇಳ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನಂತ, ನಿಮಗೆ ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತಾ ಇದ್ದೀವಿ, ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತಿದ್ದೀವಿ, ಅಕೌಂಟ್ ಓಪನ್ ಮಾಡಿಸಿ ಅಂತ ಹೇಳಿದ್ದಾರೆ. ಅಕೌಂಟ್ ಓಪನ್ ಮಾಡಿಸಿದ್ಯಾ ಏನಕ್ಕೆ ಅಂತ ಹೇಳಿದ್ದಾರೆ ಅಂತ ಅಂದರೆ ನಮ್ಮ ಜನಗಳಿಗೆ ಅರ್ಥ ಆಗಿಲ್ಲ. ಏನಕ್ಕೆ ಅಕೌಂಟ್ ಓಪನ್ ಮಾರ್ಕೆಟಿಂಗ್ ಸಿ ಅಕೌಂಟ್ನ ಓಪನ್ ಮಾಡಿ ಅನ್ನೋದು, ಅಕೌಂಟ್ ಓಪನ್ ಮಾಡಿಸೋದು ಒಂದು ಅಕೌಂಟಲ್ಲಿ ಒಂದು ಸಾವಿರ ಐನೂರು ರೂಪಾಯಿನ ಅಕೌಂಟಲ್ಲಿ ಡೆಪಾಸಿಟ್ ಇಡಬೇಕು. ಅದರಿಂದ ಏನು ಬರ್ತದೆ ಬಡ್ಡಿ, ಅದರಿಂದ ಏನು ಬಡ್ಡಿ ಬರ್ತದೆ ಅದು ನಮ್ಮ ಜನಕ್ಕೆ ಕೊಡೋದು point two percent, zero point two percent. ಆಮೇಲೆ ಆದಮೇಲೆ ಅಕೌಂಟ್ ಓಪನ್ ಮಾಡಿಸಿದ್ರಲ್ಲ ಇವರು, ಅಕೌಂಟ್ ಓಪನ್ ಮಾಡಿಸೋದ್ರಲ್ಲಿ ಇಯರ್ಲಿ ಮೇಂಟೆನೆನ್ಸ್ ಚಾರ್ಜು ನೂರ ಐವತ್ತು ರೂಪಾಯಿ ಇದೆ. ನೂರ ಐವತ್ತು ರೂಪಾಯಿ ಎಲ್ಲಿಗೆ ಹೋಗುತ್ತೆ? ಕೇಂದ್ರಕ್ಕೆ ಹೋಗುತ್ತೆ. ಅದು ಸ್ಟ್ರಾಟಜಿ ಅವ್ರಿಗೆ ಗೊತ್ತಿದೆ ಕೇಂದ್ರದವ್ರಿಗೆ. ಅದಕ್ಕೋಸ್ಕರ ಅಕೌಂಟ್ ಓಪನ್ ಮಾಡಿಸಿದ್ರು, ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. ಹತ್ತು ವರ್ಷ ಕಾಲ ಅವರ ಕೇಂದ್ರ ಸರ್ಕಾರನ ಆಡಳಿತ ಮಾಡ್ಕೊಂಡು ಬಂದರು, ಹದಿನೈದು ರೂಪಾಯಿನೂ ಕೊಟ್ಟಿಲ್ಲ ನಮಗೆ. ಅದಾದಮೇಲೆ ಡಿಗ್ರಿ ಮಾಡಿ ಅಂತ ಹೇಳ್ತಾರೆ. ಡಿಗ್ರಿ ಆದಮೇಲೆ ಡಿಗ್ರಿ ಡಬಲ್ ಡಿಗ್ರಿ ಆದಮೇಲೆ ಬೋಂಡ ಮಾರಿ, ಟೀ ಮಾರಿ ಅಂತ ಹೇಳ್ತಾರೆ. ಹಾಗೆ ಕೇಂದ್ರ ಸರ್ಕಾರದಿಂದ ಎಲ್ಲ ಸುಳ್ಳು ಭರವಸೆಗಳನ್ನು ಸುಳ್ಳನ್ನು ಹೇಳ್ಕೊಂಡು ಹೇಳ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಐದು ಗ್ಯಾರಂಟಿಗಳನ್ನು ಪೂರ್ಣ ಪ್ರಮಾಣವಾಗಿ ಸಿದ್ದರಾಮಯ್ಯ ಅವರು ಸರ್ಕಾರ ಪೂರ್ತಿ ಪ್ರಮಾಣವಾಗಿ ಈಡೇರಿಸಿದ್ದಾರೆ.
ಸರ್, ಈಗ ಪ್ರಮುಖವಾಗಿ ಸರ್ ಯದುವೀರ್ ಅವರು ಬಿಜೆಪಿಯಿಂದ ನಿಂತಿರುವಂಥದ್ದು. ಇನ್ನೊಂದು ಕಡೆ ರಾಜರು ಅಂತ ಬಂದಾಗ ಅವ್ರದ್ದೇ ಆದ ಕೊಡುಗೆ ಇದೆ, ಇಡೀ ಮೈಸೂರಿನ ಇರ್ಬೋದು, ಮಂಡ್ಯ ಕಡೆ ಎಲ್ಲ. ಕಾಂಗ್ರೆಸ್ಗೆ ಏನಾರೇ ಅದು ಒಂದು ಡ್ರಾಬ್ಯಾಕ್ ಆಗುತ್ತಾ ಅನ್ನುವಂಥದ್ದು?
ಇಲ್ಲ, ಮಹಾರಾಜರಿಗೆ ಗೌರವ ಇದೆ, ಮಹಾರಾಜರಿಗೆ ಶ್ರೀಕಂಠದತ್ತ ಮಹಾರಾಜರಿಗೂ ಗೌರವ ಇದೆ, ಇವ್ರಿಗೂ ಯದಿಯೂರಿಗೂ ಗೌರವ ಇದೆ. ಏನಂದ್ರೆ ನಮಗೆ ಈಗ ಏನಾಗಿದೆ ಅಂದ್ರೆ ನಮಗೆ ಲೋಕಲ್ ಲೋಕಲ್ ಆಗಿ ಸಿಗೋ ಅಂತ ವ್ಯಕ್ತಿ ಬೇಕು, ಲೋಕಲ್ ಆಗ ಸಿಗೋ ಅಂತ ವ್ಯಕ್ತಿ ಬೇಕು. ನಮ್ಮ ಲೋಕಲ್ ಪೀಪಲ್ಗಳದ್ದು ಕಷ್ಟ ಸುಖಗಳು ಗೊತ್ತಿರಬೇಕು. ಮಹಾರಾಜರು ಇದ್ದಾರೆ, ಅವರು ರಾಜ ರಾಜರ ಮನೆತನದವರು ಮಹಾರಾಜರು ಇದ್ದಾರೆ, ಬೇಕು ನಮಗೆ ಮಹಾರಾಜರು. ಆದರೆ ನಾಡಿ ಮಿಡಿತ ಗೊತ್ತಿರ್ ಗೊತ್ತಿರ್ಬೇಕಲ್ಲ, ನಾಡಿ ಮಿಡಿತ ಗೊತ್ತಿರ್ಬೇಕಲ್ಲ. ಇಲ್ಲಿ ಲಕ್ಷ್ಮಣ್ ಅವರು ಲೋಕಲ್ ಪರ್ಸನ್ನು, ಲೋಕಲ್ ಆಗಿ ನಿಮಗೆ ಕುವೆಂಪು ನಗರದಲ್ಲಿ ಹೋದ್ರು ಸಿಗ್ತಾರೆ, ಕಾಂಗ್ರೆಸ್ ಆಫೀಸ್ಗೆ ಬಂದರೂ ಸಿಗ್ತಾರೆ, ಇನ್ನೊಂದು ಮೈಸೂರಲ್ಲಿ ಯಾವುದೇ ಮೂಲೆಯಲ್ಲಿ ಹೋದ್ರು ಸಿಗ್ತಾರೆ. ಮಹಾರಾಜರಿಗೆ ಎಲ್ಲಿಗೆ ಹೋಗ್ಬೇಕು ಹುಡಿಕೊಂಡು ಹೇಳಿ? ಅರಮನೆಗೆ ಹೋಗ್ಬೇಕು. ಅದಕ್ಕೋಸ್ಕರ ನಾಡಿ ಮಿಡಿತ ನೋಡ್ಕೊಂಡಿರುವ ಜನ ಯಾರು? ಲಕ್ಷ್ಮಣ್ ಅವರು. ಲೋಕಲ್ ಬಗ್ಗೆ ಕಾಳಜಿ ಗೊತ್ತಿದೆ, ಎಲ್ಲಿ ಯಾರಿಗೆ ಎಲ್ಲಿ ಕೆಲಸ ಮಾಡ್ಕೊಡ್ಬೇಕು ಅಂತ ಗೊತ್ತಿದೆ. ಮಹಾರಾಜರು ಐದು ವರ್ಷ ಅವಧಿ ಬೇಕು ತಿಳ್ಕೊಳ್ಳೋಕ್ಕೆ, ನಮ್ಮ ಪೂರ್ಣ ಪ್ರಮಾಣವಾಗಿ ಐದು ವರ್ಷ ಅವಧಿ ಬೇಕು ತಿಳ್ಕೊಳ್ಳೋಕ್ಕೆ. ಇವ್ರಿಗೆ ನಾಡಿ ಮಿಡಿತ ಗೊತ್ತಿದೆ, ಮಾಡ್ತಾರೆ ಲಕ್ಷ್ಮಣ್ ಅವರು.
ಸರ್, ಜನರನ್ನ ಓಟ್ ಕೇಳ್ತಿದ್ದೀರಿ ನೀವು ಮನೆ ಮನೆಗೆ ಹೋಗಿ, ಪ್ರಮುಖ ಏನಾದ್ರು ಕೇಳ್ತಾರ, ಸಮಸ್ಯೆಗಳು ಹೇಳ್ತಾರಾ, ಇಲ್ಲ ನಾವು ನೀವು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಓಟ್ ಹಾಕ್ತಿದ್ದೀನಿ ಅಂತಾರ ಸರ್?
ಹೌದು. ಇಲ್ಲ, ಸಮಸ್ಯೆಗಳು ಹೇಳ್ತಾರೆ ಸರ್, ನಮ್ಮಲ್ಲಿ ನೀರು ಒಂದು ಸ್ವಲ್ಪ ಸಮಸ್ಯೆಗಳಿದೆ, ಇನ್ನೊಂದು ಈ ಥರ ನೀರ್ದು ಸಮಸ್ಯೆ ಇದ್ದಾಗ ಆಯ್ತಪ್ಪ ವಾರ್ಡವ್ರಿಗೆ ಹೇಳ್ತೀವಿ, ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳುವ. ಇಲ್ಲ ಸರ್, ಒಂದು ಒಂದು ತಿಂಗಳದು ಅಕೌಂಟ್ ಬಂದಿಲ್ಲ, ಒಂದು ಲಾಸ್ಟ್ ಮಂತ್ ಬಂದಿದೆ, ಈ ಮಂತ್ ಬಂದಿಲ್ಲ ಅಂತ ಹೇಳಿದ್ರೆ, ಹಾಗೆ ಅಲ್ಲಿ ಏನು ಏನಕ್ಕೆ ಬಂದಿಲ್ಲ ಅಂತಂದರೆ ಪಾನ್ ಕಾರ್ಡ್ ಲಿಂಕ್ ಮಾಡಬೇಕು. ಪಾನ್ ಕಾರ್ಡ್ ಲಿಂಕ್ ಮಾಡಿಲ್ಲ, ಮತ್ತೆ ಮೊಬೈಲ್ ನಂಬರ್ನ ಆಧಾರ್ ಕಾರ್ಡ್ಗೆ ಆಧಾರ್ ಕಾರ್ಡ್ಗೆ ಜೋಡಣೆ ಮಾಡಿರಲ್ಲ, ಅದಕ್ಕೋಸ್ಕರ ಆ ಆ ಮಂತಲ್ಲಿ ಅವ್ರಿಗೆ ಆ ಹಣ ಬಂದಿರಲ್ಲ. ಮತ್ತೆ ಅದನ್ನು ಜೋಡಣೆ ಮಾಡಿದ್ಮೇಲೆ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಮುಗಿದಿದೆ, ಆದಮೇಲೆ ಎಲ್ಲ ಬರ್ತದೆ. ಈಗ ಅದೆಲ್ಲ ನಮ್ಮ ಸಾಫ್ಟ್ವೇರ್ ಅವರೆಲ್ಲ ನೋಡಿಕೊಂಡು ರೆಡಿ ಮಾಡಿ ಹಾಕ್ತಾರೆ ಅವ್ರಿಗೆ.
ಎಸ್ ಸರ್, ಇದಕ್ಕಿಂತ ಪ್ರಮುಖವಾಗಿ ಸರ್, ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಮತ್ತು ಜೊತೆಗೆ ಟೋಟಲ್ ಕರ್ನಾಟಕ ಜಿಲ್ಲೆಯಲ್ಲಿ ಹೆಚ್ಚು ಕಾಂಗ್ರೆಸ್ ಸೀಟನ್ನು ಗೆದ್ರೆ ಮಾತ್ರ ಸಿದ್ದರಾಮಯ್ಯನವರ ಸಿ ಎಂ ಕುರ್ಚಿ ಉಳಿತಿದೆ, ಇಲ್ಲಾಂದ್ರೆ ಕಡಿಮೆ ಸೀಟ್ ಬಂದ್ರೆ ಅವ್ರ ಸಿ ಎಂ ಸ್ಥಾನಕ್ಕೆ ಕೂತು ಬರುತ್ತೆ ಅಂತ ಅಂತ ಬಿಜೆಪಿಯ ಒಂದಷ್ಟು ಜನ ಮಾತನಾಡ್ತಾರೆ ಸರ್.
ಇಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಅವ್ರಿಗೆ ಆದಂಥ ವ್ಯಕ್ತಿತ್ವ ಇದ್ದೇ ಇದೆ. ಇಲ್ಲಿ ಬಂದೇ ಬರುತ್ತೆ, ನಮ್ಮದು ಇಪ್ಪತ್ತು ಸೀಟು ಬಂದೇ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನಾವು ಹತ್ತು ತಿಂಗಳಲ್ಲಿ ಏನು ಬಂದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟು ಏನು ಬಂದಿದ್ದೀವಿ, ಅದು ಪೂರ್ಣ ಪ್ರಮಾಣವಾಗಿ ನಮ್ಮ ಜನಗಳು ಎಲ್ಲ ಬೆಂಬಲ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಈಗ ಈ ಸಾರಿನೂ ನಮಗೆ ಎಂ ಪಿ ಚುನಾವಣೆಯಲ್ಲಿ ನಮಗೆ ಬಂದೇ ಬರುತ್ತೆ, ಇಪ್ಪತ್ತು ಚಿ ಸೀಟು ಗ್ಯಾರಂಟಿ ಬಂದೇ ಬರುತ್ತೆ. ಅದರಲ್ಲಿ ಸಿದ್ದರಾಮಯ್ಯ ಅವ್ರಿಗೂ ಏನೇ ತೊಂದರೆ ಇಲ್ಲ.
ತೊಂದರೆ ಇಲ್ಲ ಸರ್. ಕೊನೆಯದಾಗಿ ಸರ್, ಮೈಸೂರು ಇರ್ಬೋದು ಮತ್ತೆ ಚಾಮರಾಜನಗರ ಜಿಲ್ಲೆ ಎರಡು ಕ್ಷೇತ್ರ ಗೆಲ್ತೀರಾ ಸರ್? ಮತ್ತೆ ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್ ನೀವು ನೀವು ಕಾಂಗ್ರೆಸ್ಸಿಂದ?
ನಾವು ಚಾಮರಾಜನಗರದಲ್ಲಿ ಎರಡು ಲಕ್ಷ ಲೀಡ್ ಅಂತ ಹೇಳಿದ್ದಾರೆ. ಮೈಸೂರು ಎರಡು ಲಕ್ಷದಲ್ಲಿ ಬಂದೇ ಬರ್ತೀವಿ, ಮೈಸೂರಲ್ಲಿ ಒಂದು ಲಕ್ಷ ಮೇಲ್ಪಟ್ಟು ಬರ್ತೀವಿ, ಎರಡು ಗೆಲ್ತೀವಿ.
ಅಂದ್ರೆ ಎರಡು ಗೆಲ್ತೀರಿ ಕಾಂಗ್ರೆಸ್.
ಹಾಂ,
Thank you sir.
thank you.
ಇದಿಷ್ಟು ಚಂದ್ರು ಅವರ ಮಾತಾಗಿರುವಂಥದ್ದು. ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲ ಎರಡು ನಾವು ಗೆಲ್ತೇವೆ, ಎರಡರಲ್ಲೂ ಸಹ ಎರಡು ಲಕ್ಷ ಮತ್ತು ಒಂದು ಲಕ್ಷ ಲೀಡನ್ನು ತಗೊಳ್ತೇವೆ. ಸಿದ್ದರಾಮಯ್ಯನವರ ಕುರ್ಚಿ ವಿಚಾರ ಇದೆಯಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಬಿಜೆಪಿಯವರು ಮಾಡ್ತಾ ಇರುವಂತಹ ಆರೋಪ ಅಷ್ಟೇ ಅದು. ಯಾವುದೇ ಕಾರಣಕ್ಕೂ ಸಹ ಸಿದ್ದರಾಮಯ್ಯನ ಕುರ್ಚಿಯ ಒಂದು ಅಲುಗಾಡಿಸುವ ಕೆಲಸವನ್ನು ಯಾರ ಕೈಯಿಂದ ಆಗೋದಿಲ್ಲ. ಕಾಂಗ್ರೆಸ್ ಸುಮಾರು ರಾಜ್ಯದ ಇಪ್ಪತ್ತಕ್ಕೂ ಹೆಚ್ಚು ಸೀಟನ್ನು ತಗೊಳ್ಳುವ ಕೆಲಸವನ್ನು ಮಾಡುತ್ತೆ, ಉತ್ತಮವಾಗಿ ಆಡಳಿತವನ್ನು ನಡೆಸ್ತಾ ಇದೀವಿ, ಮತ್ತೆ ನಾವೇ ಸಹ ಅಧಿಕಾರಕ್ಕೆ ಬಂದು ಮತ್ತಷ್ಟು ಕೆಲಸವನ್ನು ಮಾಡ್ತೀವಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ಬೀರೇಗೌಡ, NANNURA NEWS, Mysuru.